ಆ, ನಮ್ಮೆಲ್ಲರಿಗೂ ಶುಭಾಶಯವನ್ನು ಹೇಳಿದಂತಹ ರಜನಿ ಮಂಜುನಾಥ್ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ನಮ್ಮ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀ ಆನಂದ್ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಪ್ರಾಥಮಿಕ ಶಾಲೆ ಜಗದೀಶ್ ಅವರೇ, ಎಲ್ರಿಗೂ ಸಹ ಈ ವೇದಿಕೆ ಮೇಲೆ ಇರೋರ್ಗೆ ಎಲ್ರಿಗೂ ನಾನು ಸ್ವಾಗತ ಬಯಸ್ತಾ, ಅದೇ ರೀತಿ ಈ ದಿನ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಎಲ್ಲ ಗುರುಗಳಿಗೂ, ಪ್ರೌಢಶಾಲೆಯ, ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಈ ಕಳೆದ ಬಾರಿ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಈ ದಿನ Lions Club of Bengaluru host ಅವರ ಆ, ಅವರು ನಿಮಗೆ ಪ್ರತಿಭಾ ಪುರಸ್ಕಾರ ಕೊಡೋದಕ್ಕೆ ನಿಮ್ಮನ್ನೆಲ್ಲ ಕರೆದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಶ್ರೀಯುತ ಹನುಮಂತ್ ಸರ್ ಅವರು ಅವ್ರಿಗೂ ಸಹ ಸ್ವಾಗತ ಬಯಸ್ತಾ, ಎಲ್ಲ ಪುಟಾಣಿ ಮಕ್ಕಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ, ಮೊದಲಿಗೆ ಎಲ್ಲ ಶಿಕ್ಷಕ ವೃಂದಕ್ಕೂ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ತಮ್ಮೆಲ್ಲರಿಗೂ ನಾವು ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಶಿಕ್ಷಕರ ದಿನಾಚರಣೆಯನ್ನ ಸರ್ಕಾರದಲ್ಲಿ ಐದನೇ ತಾರೀಕು ಮಾಡಿದ್ರು. ಈ ಸಾರಿ ಒಂದು ನಾಲ್ಕು ದಿನ ಐದು ದಿನ ಬಿಟ್ಟು ನಮ್ಮ ಲಯನ್ಸ್ ಕ್ಲಬ್ ಬೆಂಗಳೂರು ಹೋಸ್ಟ್ ಅವರು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ ಸಹ ಶಿಕ್ಷಕರಿಗೆ ಒಂದು ಗೌರವ ಸಲ್ಲಿಸೋದ್ರ ಮುಖಾಂತರ, ಅವರಿಗೆ ಒಂದು ಕಿರು ಕಾಣಿಕೆಯನ್ನು ಕೊಡುವುದರ ಮುಖಾಂತರ ಶಿಕ್ಷಕರ ಮೇಲೆ ಗೌರವವಿಟ್ಟು, ಅಪಾರವಾದ ಗೌರವವನ್ನಿಟ್ಟು ನಮ್ಮ ಮ- ನಮ್ಮ ಶಾಲೆಗೆ ಬಂದು ಶಿಕ್ಷಕರನ್ನೆಲ್ಲ ಆ, ಒಂದು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತೇಳಿ ಲಯನ್ಸ್ ಕ್ಲಬ್ ಅವರಿಗೆ ಎಲ್ರಿಗೂ ನನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ- ಈ ದಿನ ನಮ್ಮ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ನಾನು ಈ ಶಾಲೆಗೆ ಬಂದು ಮೂರು ವರ್ಷ ಆಯ್ತು. ಮೂರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಲಯನ್ಸ್ನವ್ರು ಏನ್ ಮಾಡ್ತಾರೆ ಅಂತಂದ್ರೆ ಟೀಚರ್ಸ್ಗೂ ಸನ್ಮಾನ ಸಮಾರಂಭ ಇಟ್ಕೊಂಡಿರ್ತಾರೆ. ಹಾಗೂ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಉನ್ನತ ಶ್ರೇಣಿನಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಪಾಸ್ ಆಗಿರ್ತಾರೆ, ಅವರಿಗೆಲ್ಲರಿಗೂ ಏನಿಡ್ತಾರೆ ಅಂದರೆ ಒಂದು ಅಭಿನಂದನೆಗೆ ಅಂತ ಹೇಳ್ಬಿಟ್ಟು ಒಂದು ಗಿಫ್ಟ್ ಇಟ್ಟಿರ್ತಾರೆ. ಪ್ರತಿ ಸಲ ಚಾಲೆಂಜ್ ಆಗಿ ಮೇಡಮ್, ಮಕ್ಕಳು ಎಷ್ಟೇ ಜನ ಬರಲಿ, ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿ ಎಷ್ಟೇ ಜನ ಬರಲಿ, ಅಷ್ಟು ಜನಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಸನ್ಮಾನ ಮಾಡ್ತೀವಿ. ಆದ್ರಿಂದ ನಾನು ಅವ್ರಿಗೆ ನಿಜವಾಗ್ಲೂ ಲಯನ್ಸ್ ಸಂಸ್ಥೆನವರಿಗೆ ಶಿಕ್ಷಕರ ಮೇಲೆ, ಮಕ್ಕಳ ಮೇಲೆ ಮತ್ತು ಈ ಶಾಲೆ ಮೇಲೆ ಇಟ್ಟಿರೋ ಗೌರವಕ್ಕೆ ನೀ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. Thank you madam.
ಆಮೇಲೆ ತಂದೆ ತಂದೆ ತಾಯಿ ಹೆಜ್ಜೆ ಗುರುತಿನ ಅನುಸರಿಸಿ ಹೆಜ್ಜೆ ಹಾಕ್ತಾ ಇರೋ ನಮ್ಮ ಶಾಲೆಗೆ ನೂತನವಾಗಿ ಈಗ ಎಂಟ್ರಿ ಕೊಟ್ಟಿರೋರು ತ್ರಿವೇಣಿ ಮೇಡಮ್. ಅಂದ್ರೆ ನಮಗೆ ಗೊತ್ತಿರೋದು ಆನಂದ್ ಸರ್. ಇವಾಗ ಏನಿದೆ ಅಂತಂದ್ರೆ ತನ್ನದೇ ಆದ ಒಂದು ಛಾಪನ್ನು ಮೂಡಿಸ್ತಾ ಮೂಡಿಸ್ತಾ ನಿಧಾನಾಗಿ ಏನ್ ಮಾಡ್ತಾ ಇದ್ರಂತೆ, ಎಲ್ಲರೂ ಜಾಬ್ ಮಾಡ್ತಾರೆ, ಆದ್ರೆ ಅದರ ಜೊತೆಯಲ್ಲಿ ಒಂದ್ ಸ್ವಲ್ಪ ಶಾಲೆಗಳಿಗೆ ಒಂದ್ ಸ್ವಲ್ಪ ಏನಾರು ಒಂದ್ ಮಾಡ್ಬೇಕು ಅಂತ ಮನಸ್ಸು, ಆ ನಮ್ಮಪ್ಪ ಮಾಡ್ತಾರಲ್ಲ ಅಂತಿಲ್ಲ, ಅಪ್ಪನ ಜೊತೆಯಲ್ಲಿ ನಾನು ಸೇರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರತಿ ಸಲ, ಇದು ಎರಡನೇ ಸಲ ಅನ್ಸುತ್ತೆ ಈ ವರ್ಷದಲ್ಲಿ. ಹೋದ ವರ್ಷ ಮಾಡಿದ್ವಿ, ಇದು ಈ ವರ್ಷ ಎರಡನೇ ಸಲ. ಸೊ ನಮಗೆಲ್ಲರಿಗೂ ಒಳ್ಳೆ ಊಟ ಕೊಡ್ಸಿದ್ರ, thank you, thank you very much. ಆಮೇಲೆ ಮಕ್ಕಳ, ಈ ಸಲ ಟೀಚರ್ಸ್ ಎಲ್ಲರಿಗೂ ಟೀಚರ್ಸ್ ಸನ್ಮಾನ ಇರ್ಬೋದು, ಆದ್ರೆ ಇನ್ನೊಂದು ಸಲ ಸ್ಪೆಷ ಸ್ಪೆಷಲ್ ಏನಂದ್ರೆ ಟೆಂತ್ ಲಾಸ್ಟ್ ಇಯರ್ ಪಾಸ್ ಆಗಿ ಟೆಂತ್ ಮಕ್ಕಳು ಬಂದಿದ್ದಾರೆ ಅಲ್ವಾ? ಸೊ ಇವಾಗ ಆನಂದ್ ಸರ್ ಏನ್ ಹೇಳ್ತಾರೆ, ನೆಕ್ಸ್ಟ್ ಇಯರ್ ನಾನೇ ಹೇಳ್ಬಿಡ್ತೀನಿ ಸರ್, ಹೇಳ್ಬಿಡ್ಲಲ್ಲ? ಹಾ, ಮುಂದಿನ ವರ್ಷ ಇಡೀ ಕ್ಲಾಸ್ನವರು ಚಾಲೆಂಜ್ ಆಗಿ ತಗೊಂಡು ಎಲ್ಲಾರು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿ ಇಲ್ಲಿ ಏನಿರ್ಬೇಕು, ನೀವು ಪ್ರೈಸ್ ತಗೊಳ್ಳಿಕ್ಕೆ ಬರ್ಬೇಕು. ಬರ್ತೀರಾ ಮಕ್ಕಳ? ಬರ್ತೀರಾ ಇಲ್ಲ? ಎಸ್ ಅಲ್ವಾ? ಅಲ್ವಾ ಮೇಡಮ್? ನೆಕ್ಸ್ಟ್ ಇಯರ್ ಮ್ಯಾಕ್ಸಿಮಮ್ ಈ ವರ್ಷ ಐವತ್ತೇಳು ಜನ ಡಿಸ್ಟಿಂಕ್ಷನ್ ಬಂದಿದ್ರ. ಈ ನೆಕ್ಸ್ಟ್ ಇಯರ್ ಏನಿರ್ಬೇಕು, ಇದಕ್ಕಿಂತ ಜಾಸ್ತಿ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿ ತೋರಿಸ್ಬೇಕು. ಮಾಡ್ತೀರಲ್ವಾ ಎಲ್ಲರೂ? Okay, thank you very much once again. Thank you madam, thank you sir, sir thank you.